ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಸುದ್ದಿಫೈ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ನಿಮಗೆಲ್ಲರಿಗೂ ಸ್ವಾಗತ. ಗೆಳೆಯರೆ, ನಮ್ಮ ರಾಜ್ಯದ ರೈತರಿಗೆ ಕಿಸಾನ್ ಸಮ್ಮಾನ್ ಯೋಜನೆ ಕುರಿತಂತೆ, ಬೆಳೆ ವಿಮೆ ಯೋಜನೆ ಕುರಿತಂತೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮುಖ್ಯವಾದ ಮಾಹಿತಿಗಳು ಬಂದಿದೆ ಫ್ರೆಂಡ್ಸ್. ಈ ಒಂದು ವಿಡಿಯೋನ ದಯವಿಟ್ಟು ಪೂರ್ತಿಯಾಗಿ ನೋಡಿ. ಎಲ್ಲ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಹೇಳಿದ್ದೇನೆ. ನಿಮ್ಮ ಹತ್ತಿರ ಬ್ಯಾಂಕ್ ಖಾತೆ ಇದ್ರೆ ನಿಮಗೊಂದು ಮುಖ್ಯವಾದ ಮಾಹಿತಿ ಅಂತಲೇ ಹೇಳ್ಬೋದು. ನೀವು ಕೂಡ ರೈತರಾಗಿದ್ದರೆ ಶೀಘ್ರವೇ ಈ ಒಂದು ಕೆಲಸ ಮಾಡದೇ ಇದ್ದಲ್ಲಿ ನಿಮ್ಮ ಒಂದು ಖಾತೆಗೆ ಮುಂದಿನ ಯಾವುದೇ ಒಂದು ಹಣ ಕೂಡ ಜಮೆ ಆಗೋದಿಲ್ಲ. ಕೇಂದ್ರ ಸರ್ಕಾರದ ಬಂದ ಬಂದಿರುವ ಮುಖ್ಯವಾದ ಮಾಹಿತಿಯನ್ನು ಎಲ್ಲವನ್ನು ಕೂಡ ನೋಡೋಣ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡಿ ಸುದ್ದಿಫೈ ಯೂಟ್ಯೂಬ್ ಚಾನಲ್ಗೆ. ಪಕ್ಕದಲ್ಲಿ ಕಾಣಿಸುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಆಲ್ ಎನ್ನುವ ಬಟನ್ ಒತ್ತಿ. ಇದರಿಂದ ಮುಂದೆ ನಾವು ಹಾಕುವ ಎಲ್ಲ ಹೊಸ ಹೊಸ ವಿಡಿಯೋಗಳನ್ನ ನೀವು ಮೊದಲು ನೋಡಬಹುದು ಫ್ರೆಂಡ್ಸ್. ಈ ವಿಡಿಯೋಗೆ ತಪ್ಪದೆ ಒಂದು ಲೈಕ್ ಮಾಡಿ. ಬನ್ನಿ ಗೆಳೆಯರೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೆಳೆಯರೆ, ನಮ್ಮ ರಾಜ್ಯ ಮತ್ತು ನಮ್ಮ ಕೇಂದ್ರ ಸರ್ಕಾರ ಈಗಾಗಲೇ ನಮ್ಮ ರಾಜ್ಯದ ರೈತರಿಗೆ ಹಲವಾರು ಹೊಸ ಹೊಸ ಯೋಜನೆಗಳನ್ನ ನೀಡ್ತಾ ಬಂದಿದೆ. ರೈತರು ಪಡೆದುಕೊಳ್ಳುತ್ತಿರುವ ಕಿಸಾನ್ ಸಮ್ಮಾನ್ ಆಗಿರ್ಬೋದು, ಬೆಳೆ ವಿಮೆ ಆಗಿರ್ಬೋದು ಮತ್ತು ಬೆಂಬಲ ಬೆಲೆ ಆಗಿರ್ಬೋದು, ಹಲವಾರು ಯೋಜನೆಗಳಲ್ಲಿ ರೈತರು ಲಾಭವನ್ನು ಕೂಡ ಪಡೆದುಕೊಳ್ತಾ ಇದ್ದಾರೆ. ನೀವು ಕೂಡ ರೈತರಾಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಅಲ್ಲಿ ತಪ್ಪದೆ ಒಂದು ಎಸ್ ಅಂತ ಒಂದು ಕಮೆಂಟ್ ಮಾಡಿ. ಗೆಳೆಯರಲ್ಲಿ, ರೈತರಿಗೆ ಮೊದಲನೇದಾಗಿ ಒಂದು ಮುಖ್ಯವಾದ ಮಾಹಿತಿಯಲ್ಲಿ ಬರ್ತಾ ಇದೆ. ಹೌದು ಫ್ರೆಂಡ್ಸ್, ರೈತರಿಗೆ ಬೆಳೆ ವಿಮೆ ಕುರಿತಂತೆ ಮುಖ್ಯವಾದ ಮಾಹಿತಿ ಅಂತಲೇ ಹೇಳಬಹುದು. ನಿಮ್ಮ ಖಾತೆಗೆ ಬೆಳೆ ವಿಮೆ ಹಣ ಜಮೆ ಆಗಿಲ್ಲ ಅಂದ್ರೆ ನೀವು ಶೀಘ್ರವೇ ಈ ಒಂದು ಕೆಲಸವನ್ನು ಇಲ್ಲಿ ಮಾಡಬೇಕಾಗುತ್ತೆ. ಹೌದು ಫ್ರೆಂಡ್ಸ್, ಸರ್ಕಾರದಿಂದ ಬೆಳೆ ವಿಮೆ, ಬೆಳೆ ಹಾನಿ ಪರಿಹಾರ ಅಥವಾ ಕನಿಷ್ಠ ಬೆಂಬಲ ಬೆಲೆ ಈ ಒಂದು ಯೋಜನೆಗಳಲ್ಲಿ ಬೆಳೆಯನ್ನ ಮಾರಾಟ ಮಾಡುವ ಯಾವುದೇ ಒಂದು ಸೌಲಭ್ಯವನ್ನು ರೈತರು ಪಡೆಯಬೇಕಾದ್ರೆ ರೈತರ ಪಹಣಿ ಅಂದ್ರೆ ಆರ್ ಟಿ ಸಿಯಲ್ಲಿ ರೈತರು ತಾವು ಬೆಳೆದ ಒಂದು ಬೆಳೆಯ ಹೆಸರು ದಾಖಲಾಗಿರಬೇಕು. ಇಲ್ಲದಿದ್ದರೆ ಒಂದು ರೂಪಾಯಿ ಕೂಡ ಸಹ ಇವಾಗ ಸಿಗೋದಿಲ್ಲ ಎಂದು ಕೂಡ ಇಲ್ಲಿ ಮಾಹಿತಿ ಬರ್ತಾ ಇದೆ. ಹೌದು ಫ್ರೆಂಡ್ಸ್, ಈ ಕಾರಣದಿಂದ ಕೃಷಿ ಇಲಾಖೆ ನನ್ನ ಬೆಳೆ ನನ್ನ ಹಕ್ಕು ಅಭಿಯಾನದಡಿ ಹಿಂಗಾರು ಹಂಗಾಮಿನ ಬೆಳೆ ಸಮೀಕ್ಷೆಗೆ ಗಡುವನ್ನು ಕೂಡ ಇವಾಗ ನಿಗದಿಪಡಿಸಿದೆ. ಹೌದು ಫ್ರೆಂಡ್ಸ್, ಜನವರಿ ಹದಿನೈದರೊಳಗೆ ರೈತರು ಸ್ವತಃ ತಮ್ಮ ಒಂದು ಸಮೀಕ್ಷೆಯನ್ನ ಪೂರ್ಣಗೊಳಿಸಿರಬೇಕು. ಹೌದು ಫ್ರೆಂಡ್ಸ್, ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಹಿಂಗಾರು ಹಂಗಾಮಿನ ಬೆಳೆ ಸಮೀಕ್ಷೆ ಈಗಾಗಲೇ ಆರಂಭವಾಗಿದ್ದು, ರೈತರು ತಮ್ಮ ಜಮೀನಿಗೆ ತೆರಳಿ ತಾವು ಬೆಳೆದಂತಹ ಒಂದು ಬೆಳೆಗಳ ಫೋಟೋವನ್ನು ತೆಗೆದು ಅಪ್ಲೋಡ್ ಮಾಡಲು ಜನವರಿ ಹದಿನೈದು ಕೊನೆಯ ದಿನಾಂಕವನ್ನು ಕೂಡ ಇಲ್ಲಿ ನೀಡಿದ್ದಾರೆ. ಹೌದು ಫ್ರೆಂಡ್ಸ್, ಕೃಷಿ ಇಲಾಖೆಯ ಸೂಚನೆಯಂತೆ ಈ ದಿನಾಂಕದ ನಂತರ ಅಪ್ಲಿಕೇಶನ್ ಕಾರ್ಯನಿರ್ವಹಿಸುವುದಿಲ್ಲ ಎಂದು ಕೂಡ ಇಲ್ಲಿ ಮಾಹಿತಿ ಬರ್ತಾ ಇದೆ. ಹೌದು ಫ್ರೆಂಡ್ಸ್, ರೈತರು ಪ್ಲೇಸ್ಟೋರ್ನಲ್ಲಿ ಹಿಂಗಾರು ರೈತರ ಬೆಳೆ ಸಮೀಕ್ಷೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಎನ್ನುವ ಒಂದು ಆ್ಯಪ್ ನಲ್ಲಿ ಡೌನ್ಲೋಡ್ ಮಾಡಿಕೊಂಡು ಸ್ವತಃ ಸಮೀಕ್ಷೆಯನ್ನು ಕೂಡ ಇಲ್ಲಿ ಮಾಡಿಕೊಳ್ಳಬಹುದು. ಒಂದು ವೇಳೆ ಏನಾದರೂ ಸ್ಮಾರ್ಟ್ ಫೋನ್ ಇಲ್ಲದ ಒಂದು ರೈತರಾಗಿದ್ದರೆ, ಹೌದು ಫ್ರೆಂಡ್ಸ್, ಅಂತವರಿಗೆ ಸ್ಮಾರ್ಟ್ ಫೋನ್ ಇಲ್ಲದವರಿಗೆ ಖಾಸಗಿ ನಿವಾಸಿಗಳ ಸಹಾಯ ಅಂತಾನೆ ಹೇಳಬಹುದು ನಮ್ಮ ರಾಜ್ಯ ಸರ್ಕಾರದಿಂದ. ಹೌದು ಫ್ರೆಂಡ್ಸ್, ಮೊಬೈಲ್ ಅನ್ನ ಬಳಸಲು ತಿಳಿಯದವರು ಅಥವಾ ಸ್ಮಾರ್ಟ್ ಫೋನ್ ಇಲ್ಲದ ರೈತರು ಚಿಂತಿಸಬೇಕಿಲ್ಲ. ಪ್ರತಿ ಹಳ್ಳಿಯಲ್ಲೂ ಕೂಡ ಸರ್ಕಾರದಿಂದ ನೇಮಕಗೊಂಡಿರುವ ಖಾಸಗಿ ನಿವಾಸಿಗಳು ರೈತರ ಜಮೀನಿಗಳ ಜಮೀನುಗಳಿಗೆ ಭೇಟಿ ನೀಡಿ ಬೆಳೆಗಳ ಫೋಟೋ ತೆಗೆದು ಅಪ್ಲೋಡ್ ಅನ್ನು ಕೂಡ ಇಲ್ಲಿ ಮಾಡ್ತಾರೆ. ಹೌದು ಫ್ರೆಂಡ್ಸ್, ಖಾಸಗಿ ನಿವಾಸಿಗಳ ಮೂಲಕ ಒಂದು ಸಮೀಕ್ಷೆನ ಪೂರ್ಣಗೊಳಿಸಲು ಕೊನೆಯ ದಿನಾಂಕ ಇದೇ ಜನವರಿ ಮೂವತ್ತನ್ನ ಕೊಟ್ಟಿದ್ದಾರೆ ನಮ್ಮ ರಾಜ್ಯ ಸರ್ಕಾರ. ಹೌದು ಫ್ರೆಂಡ್ಸ್, ಇನ್ನು ಹದಿನೈದು ದಿನಗಳು ರೈತರಿಗೆ ಇಲ್ಲಿ ಸಿಗುತ್ತೆ ಅಂತಾನೆ ಹೇಳಬಹುದು. ಇದು ಕೇವಲ ಖಾಸಗಿ ನಿವಾಸಿಗಳ ಮೂಲಕ ಸಮೀಕ್ಷೆಯನ್ನು ಪೂರ್ಣಗೊಳಿಸಲು ಕೊನೆಯ ದಿನಾಂಕ ಜನವರಿ ಮೂವತ್ತನ್ನು ಕೂಡ ಇಲ್ಲಿ ನೀಡಿದ್ದಾರೆ. ಒಂದು ವೇಳೆ ತಪ್ಪು ಬೆಳೆ ನಮೂದಿಸಿದರೆ ರೈತರು ಫೆಬ್ರವರಿ ಹದಿನೈದರೊಳಗೆ ತಮ್ಮ ಒಂದು ಆಕ್ಷೇಪಣೆಗಳನ್ನು ಕೂಡ ಇಲ್ಲಿ ಸಲ್ಲಿಸಬಹುದು. ಇದೊಂದು ರೈತರಿಗೆ ಮುಖ್ಯವಾದ ಮಾಹಿತಿಯಾಗಿತ್ತು. ಮತ್ತು ಈ ಒಂದು ಬೆಳೆ ಸಮೀಕ್ಷೆಯ ನಂತರ ರೈತರಿಗೆ ಯಾವ ಒಂದು ಲಾಭ ಸಿಗುತ್ತೆ ಮತ್ತು ಈ ಒಂದು ಸೌಲಭ್ಯಗಳಿಗೆ ಬೆಳೆ ಸಮೀಕ್ಷೆ ಯಾಕೆ ನೀವು ಮಾಡಬೇಕಂದ್ರೆ ಇಲ್ಲಿ ಮೊದಲನೇದಾಗಿ ರೈತರಿಗೆ ಕನಿಷ್ಠ ಬೆಂಬಲ ಬೆಲೆ ಯೋಜನೆಯಲ್ಲಿ ಬೆಳೆಯನ್ನ ಮಾರಾಟ ಮಾಡಲು. ಹೌದು ಫ್ರೆಂಡ್ಸ್, ಇಲ್ಲಿ ಮೊದಲನೇದಾಗಿ ರೈತರು ಕನಿಷ್ಠ ಬೆಂಬಲ ಬೆಲೆ ಯೋಜನೆಯಲ್ಲಿ ಮಾರಾಟವನ್ನ ಮಾಡಲು ಈ ಒಂದು ಸಮೀಕ್ಷೆ ಕಡ್ಡಾಯವಾಗಿ ಮಾಡಿಸಬೇಕು. ಇದೇ ಕುರಿತಂತೆ ಕ್ರಾಪ್ ಇನ್ಶೂರೆನ್ಸ್ ಬೆಳೆ ವಿಮೆಯನ್ನ ಕ್ಲೇಮ್ ಮಾಡಲು ಕೂಡ ರೈತರಿಗೆ ಇದೊಂದು ಇದೊಂದು ಮುಖ್ಯವಾದ ಕೆಲಸ ಅಂತಾನೆ ಹೇಳ್ಬೋದು. ಮತ್ತು ಬೆಳೆ ಹಾನಿ ಪರಿಹಾರ ಪಡೆಯಲು ಕೂಡ ರೈತರು ಈ ಒಂದು ಸಮೀಕ್ಷೆಯನ್ನ ಕಡ್ಡಾಯವಾಗಿ ಪೂರ್ಣಗೊಳಿಸಿರಬೇಕು. ಮತ್ತು ಪಹಣಿ ಅಂದ್ರೆ ಆರ್ ಟಿ ಸಿಯಲ್ಲಿ ಅಧಿಕೃತವಾಗಿ ಬೆಳೆಯನ್ನ ದಾಖಲಿಸಲು ಕೂಡ ಇದು ರೈತರಿಗೆ ಒಂದು ಮುಖ್ಯವಾದ ಕೆಲಸ ಅಂತಾನೆ ಹೇಳ್ಬೋದು. ಇನ್ನು ನೀವು ಇಲ್ಲಿ ಸ್ಕ್ರೀನ್ ಮೇಲೆ ಕೂಡ ನೋಡ್ತಾ ಇರಬಹುದು ಫ್ರೆಂಡ್ಸ್ ಈ ಒಂದು ಪ್ರಮುಖ ದಿನಾಂಕಗಳನ್ನ. ಹೌದು ಫ್ರೆಂಡ್ಸ್, ಇಲ್ಲಿ ರೈತರು ಸ್ವತಃ ತಮ್ಮ ಒಂದು ಬೆಳೆ ಸಮೀಕ್ಷೆನೆ ಮಾಡಲು ಹದಿನೈದು ಜನವರಿ ಕೊನೆಯ ದಿನಾಂಕ ಅಂತಾನೆ ಹೇಳ್ಬೋದು. ಮತ್ತು ಇದೇ ಕುರಿತಂತೆ ಖಾಸಗಿ ನಿವಾಸಿಗಳಿಂದ ಸಮೀಕ್ಷೆಯನ್ನ ಪೂರ್ಣಗೊಳಿಸಲು ಮೂವತ್ತನೇ ತಾರೀಕು ಒಂದು ಕೊನೆಯ ದಿನಾಂಕ ನೀಡಿದ್ದಾರೆ. ಮತ್ತು ನಿಮ್ಮ ಏನಾದರೂ ಒಂದು ತಪ್ಪುಗಳಿದ್ದರೆ ಆಕ್ಷೇಪಣೆಗಳನ್ನು ನೀವು ಸಲ್ಲಿಸಲು ಫೆಬ್ರವರಿ ಹದಿನೈದು ಕೊನೆಯ ದಿನಾಂಕವನ್ನು ಕೂಡ ಇಲ್ಲಿ ನೀಡಿದ್ದಾರೆ. ಕೃಷಿ ಇಲಾಖೆ ರೈತರು ಈ ಒಂದು ಗಡುವಿನೊಳಗೆ ಬೆಳೆ ಸಮೀಕ್ಷೆಯನ್ನು ಪೂರ್ಣಗೊಳಿಸಿ ಸರ್ಕಾರದ ಸೌಲಭ್ಯಗಳಿಂದ ವಂಚಿತರಾಗದಂತೆ ಮನವಿಯನ್ನು ಕೂಡ ಇಲ್ಲಿ ಮಾಡಿದ್ದಾರೆ ನಮ್ಮ ರಾಜ್ಯದ ರೈತರಿಗೆ. ಹೌದು ಫ್ರೆಂಡ್ಸ್, ಇದೊಂದು ನಮ್ಮ ರಾಜ್ಯ ಸರ್ಕಾರದಿಂದ ಇದೊಂದು ಮುಖ್ಯವಾದ ಮಾಹಿತಿ ಅಂತಲೇ ಹೇಳಬಹುದು. ಕೃಷಿ ಇಲಾಖೆ ಕೂಡ ರೈತರಿಗೆ ಈಗಾಗಲೇ ಸರ್ಕಾರದ ಸೌಲಭ್ಯಗಳಿಂದ ವಂಚಿತರಾಗದಂತೆ ಮನವಿಯನ್ನು ಕೂಡ ಮಾಡಿಕೊಂಡಿದ್ದಾರೆ. ನೀವು ಕೂಡ ಈ ಒಂದು ಕೆಲಸವನ್ನ ಮಾಡಿದ್ರೆ ನಮಗೆ ಕಮೆಂಟ್ ಅಲ್ಲಿ ತಪ್ಪದೆ ಎಸ್ ಅಥವಾ ನೋವಿನ ಮೂಲಕ ಒಂದು ನಿಮ್ಮ ಅನಿಸಿಕೆಯನ್ನು ತಪ್ಪದೆ ನಮಗೆ ಕಮೆಂಟ್ ಮಾಡಿ. ಇನ್ನು ಇದೇ ಕುರಿತಂತೆ ನಮ್ಮ ರಾಜ್ಯದ ರೈತರಿಗೆ ಪಿಎಂ ಕಿಸಾನ್ ಸಮ್ಮಾನ್ ಯೋಜನೆ ಕುರಿತಂತೆ ಮತ್ತೊಂದು ಮುಖ್ಯವಾದ ಮಾಹಿತಿ ಕೂಡ ಬಂದಿದೆ. ಹೌದು ಫ್ರೆಂಡ್ಸ್, ನೀವು ಕೂಡ ಪಿಎಂ ಕಿಸಾನ್ ಸಮ್ಮಾನ್ ಯೋಜನೆಯ ರೈತರಾಗಿದ್ದರೆ ಈ ಒಂದು ಹಣವನ್ನು ಕೂಡ ನೀವು ಪಡೆದುಕೊಳ್ತಾ ಇದ್ರೆ ಇದೊಂದು ನಿಮಗೆ ಮುಖ್ಯವಾದ ಮಾಹಿತಿಯಾಗಿದೆ ಫ್ರೆಂಡ್ಸ್. ಈಗಾಗಲೇ ನಮ್ಮ ಕೇಂದ್ರ ಸರ್ಕಾರ ಪಿಎಂ ಕಿಸಾನ್ ಸಮ್ಮಾನ್ ಯೋಜನೆ ಮೂಲಕ ಇಪ್ಪತ್ತೊಂದು ಕಂತುಗಳನ್ನ ರೈತರ ಖಾತೆಗೆ ಬಿಡುಗಡೆ ಮಾಡಿದೆ. ಹೌದು ಫ್ರೆಂಡ್ಸ್, ಒಂದು ಕಂತಿನಲ್ಲಿ ಎರಡು ಸಾವಿರ ರೂಪಾಯಿ ಹಾಗೆ ಒಟ್ಟು ನಲವತ್ತೆರಡು ಸಾವಿರ ರೂಪಾಯಿಗಳು ರೈತರು ಈಗಾಗಲೇ ಅವರೊಂದು ಬ್ಯಾಂಕ್ ಖಾತೆಗಳಿಗೆ ಪಡೆದುಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ನೀವು ಕೂಡ ಇಪ್ಪತ್ತೊಂದು ಕಂತುಗಳನ್ನು ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಪಡೆದುಕೊಂಡಿದ್ರೆ ಕಮೆಂಟ್ ಅಲ್ಲಿ ನಮಗೆ ತಪ್ಪದೆ ನೀವು ಎಸ್ ಅಂತ ನೋವಿನ ಮೂಲಕ ಒಂದು ಕಮೆಂಟ್ ಮಾಡಿ. ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಫೆಬ್ರವರಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಮ್ಮ ಕೇಂದ್ರ ಸರ್ಕಾರ ಆರಂಭವನ್ನು ಕೂಡ ಇಲ್ಲಿ ಮಾಡಿದ್ದಾರೆ. ಹೌದು ಫ್ರೆಂಡ್ಸ್, ಒಂದು ವರ್ಷಕ್ಕೆ ಆರು ಸಾವಿರ ರೂಪಾಯಿಗಳು ರೈತರಿಗೆ ಆರ್ಥಿಕ ಸಹಾಯವನ್ನ ಸಮಾನವಾಗಿ ಮೂರು ಕಂತುಗಳಲ್ಲಿ ನೇರವಾಗಿ ರೈತರ ಬ್ಯಾಂಕ್ ಖಾತೆಗಳಿಗೆ ಕೇಂದ್ರ ಸರ್ಕಾರ ಈ ಒಂದು ಹಣ ಬಿಡುಗಡೆ ಕೂಡ ಮಾಡುತ್ತೆ. ಮತ್ತು ಈ ಒಂದು ಪಿಎಂ ಕಿಸಾನ್ ಯೋಜನೆ ನಮ್ಮ ಭಾರತದ ಅತ್ಯಂತ ದೊಡ್ಡ ನೇರ ಹಣ ವರ್ಗಾವಣೆ ಡಿಬಿಟಿ ಕಾರ್ಯಕ್ರಮಗಳಲ್ಲಿ ಒಂದಾಗಿದೆ ಎಂದು ಕೂಡ ಇಲ್ಲಿ ಮಾಹಿತಿ ಇವಾಗ ಬರ್ತಾ ಇದೆ. ಹೌದು ಫ್ರೆಂಡ್ಸ್, ಈ ಒಂದು ಯೋಜನೆಯು ರೈತರಿಗೆ ನೇರವಾಗಿ ಹಣ ನೀಡುವುದರಿಂದ ಮಧ್ಯಸ್ಥ ಸಂಸ್ಥೆಗಳ ಅವಶ್ಯಕತೆ ಕಡಿಮೆಯಾಗುತ್ತೆ ಮತ್ತು ಈ ಒಂದು ಹಣ ತ್ವರಿತವಾಗಿ ರೈತರ ಬ್ಯಾಂಕ್ ಖಾತೆಗಳಿಗೆ ಕೂಡ ತಲುಪುತ್ತೆ. ಫ್ರೆಂಡ್ಸ್, ಈ ಒಂದು ಯೋಜನೆ ಪ್ರಯೋಜನಗಳಲ್ಲಿ ಸರಿಸುಮಾರು ಇಪ್ಪತ್ತೈದು ಪರ್ಸೆಂಟ್ ಮಹಿಳಾ ರೈತರಿಗೆ ಕೂಡ ಈಗಾಗಲೇ ಕೇಂದ್ರ ಸರ್ಕಾರ ಮೀಸಲಿಡಲಾಗಿದೆ. ಮತ್ತು ಇದೇ ಕುರಿತಂತೆ ಪಿಎಂ ಕಿಸಾನ್ ಸಮ್ಮಾನ್ ಈ ಒಂದು ಇಪ್ಪತ್ತೊಂದನೇ ಕಂತು ಈಗಾಗಲೇ ಒಂಬತ್ತು ಕೋಟಿ ರೈತರಿಗೆ ಹದಿನೆಂಟು ಸಾವಿರ ಕೋಟಿ ರೂಪಾಯಿಗಳನ್ನ ನೀಡುವ ಮೂಲಕ ನರೇಂದ್ರ ಮೋದಿ ಅವರು ಕಳೆದ ತಿಂಗಳಲ್ಲಿ ರೈತರ ಬ್ಯಾಂಕ್ ಖಾತೆಗಳಿಗೆ ಬಿಡುಗಡೆ ಕೂಡ ಮಾಡಿದ್ರು. ಹೌದು ಫ್ರೆಂಡ್ಸ್, ಈ ಒಂದು ಯೋಜನೆಯ ಪ್ರಯೋಜನ ಪಡೆಯಲು ರೈತರು ತಮ್ಮ ಒಂದು ಭೂ ವಿವರಗಳನ್ನ ಪೋರ್ಟಲ್ನಲ್ಲಿ ದಾಖಲಿಸಿ ಆಧಾರ್ ಮತ್ತು ಬ್ಯಾಂಕ್ ಖಾತೆಗಳನ್ನ ಜೋಡಣೆ ಮಾಡಿರಬೇಕು. ಮತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಈಗಾಗಲೇ ಕಳೆದ ಒಂದು ನವೆಂಬರ್ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ತಮಿಳುನಾಡಿನಿಂದ ಈ ಒಂದು ಹಣವನ್ನು ಕೂಡ ರೈತರ ಬ್ಯಾಂಕ್ ಖಾತೆಗಳಿಗೆ ಇಪ್ಪತ್ತೊಂದನೇ ಕಂತನ್ನ ಬಿಡುಗಡೆಯನ್ನು ಕೂಡ ಮಾಡಿದ್ದಾರೆ. ಇನ್ನು ಇದೇ ಕುರಿತಂತೆ ನಮ್ಮ ಕೇಂದ್ರ ಸರ್ಕಾರ ಇಲ್ಲಿ ಮತ್ತಷ್ಟು ಮುಖ್ಯವಾದ ಮಾಹಿತಿ ಕೂಡ ಇಲ್ಲಿ ನೀಡಿದೆ. ಹೌದು ಫ್ರೆಂಡ್ಸ್, ಮೊದಲನೇದಾಗಿ ಅರ್ಹತೆ ಬಗ್ಗೆ ಪಿಎಂ ಕಿಸಾನ್ ಸಮ್ಮಾನ್ ಯೋಜನೆಗೆ ಎಲ್ಲ ರೈತರು ಅರ್ಹರಿರೋದಿಲ್ಲ. ಹೌದು ಫ್ರೆಂಡ್ಸ್, ಎಲ್ಲ ರೈತರಿಗೆ ಇದೊಂದು ಲಭ್ಯವಿಲ್ಲ ಅಂತ ಹೇಳ್ಬೋದು. ಅರ್ಹರಾಗಲು ಕೆಲವೊಂದು ಪ್ರಮಾಣಗಳನ್ನು ಕೂಡ ಇಲ್ಲಿ ಕೇಂದ್ರ ಸರ್ಕಾರ ಇವಾಗ ಮತ್ತೆ ನೀಡಿದೆ. ರೈತರು ತಮ್ಮ ರಾಜ್ಯ ಅಥವಾ ತಮ್ಮ ಕೇಂದ್ರಾಡಳಿತ ಒಂದು ಪ್ರದೇಶದ ಭೂ ದಾಖಲೆಗಳಲ್ಲಿ ಹೆಸರನ್ನ ಹೊಂದಿರಬೇಕು. ಅಂದ್ರೆ ಸ್ವಂತ ರೈತರು ಸ್ವಂತ ಜಮೀನು ಹೊಂದಿರುವವರಿಗೆ ಮಾತ್ರವೇ ಈ ಒಂದು ಹಣ ದೊರಕುತ್ತೆ ಅಂತಲೇ ಹೇಳ್ಬೋದು. ಮತ್ತು ಇಲ್ಲಿ ಮುಖ್ಯವಾಗಿ ಎರಡು ಹೆಕ್ಟೇರ್ ವರೆಗೆ ಭೂಮಿಯನ್ನ ಹೊಂದಿರುವ ರೈತ ಕುಟುಂಬಗಳು ಇದಕ್ಕೆ ಅರ್ಹರಾಗಿರುತ್ತಾರೆ. ಹೌದು ಫ್ರೆಂಡ್ಸ್, ಎರಡು ಹೆಕ್ಟೇರ್ ವರೆಗೆ ಕೃಷಿ ಭೂಮಿಯನ್ನ ಹೊಂದಿರುವ ರೈತರು ಈ ಒಂದು ರೈತ ಕುಟುಂಬಗಳು ಇದಕ್ಕೆ ಅರ್ಹರಾಗಿರುತ್ತೆ. ಮತ್ತು ಇದೇ ಒಂದು ಸಂದರ್ಭದಲ್ಲಿ ಯಾವ ರೈತರು ಇದಕ್ಕೆ ಅರ್ಹರಾಗಿರೋದಿಲ್ಲ, ಇದು ಕೂಡ ಕೇಂದ್ರ ಸರ್ಕಾರದಿಂದ ಮತ್ತಷ್ಟು ಮುಖ್ಯವಾದ ಮಾಹಿತಿ ಕೂಡ ಇಲ್ಲಿ ಬರ್ತಾ ಇದೆ. ಹೌದು ಫ್ರೆಂಡ್ಸ್, ಟೆಂಪರವರಿ ಭೂ ಮಾಲೀಕರು ಅಂದ್ರೆ ನೀವೇನಾದ್ರೂ ಇನ್ನೊಬ್ಬ ರೈತರ ಕೃಷಿ ಭೂಮಿಯಲ್ಲಿ ತಮ್ಮ ನಿಮ್ಮ ಒಂದು ಕೃಷಿ ಕೆಲಸವನ್ನ ಮಾಡ್ತಾ ಇದ್ರೆ ನಿಮಗೆ ಅಂತ ಒಂದು ಸಂದರ್ಭದಲ್ಲಿ ಇನ್ನು ಮುಂದೆ ಕಿಸಾನ್ ಸಮ್ಮಾನ್ ಯೋಜನೆಯ ಹಣ ಸಿಗೋದಿಲ್ಲ. ಹೌದು ಫ್ರೆಂಡ್ಸ್, ಇದೇ ಕುರಿತಂತೆ ಹಿರಿಯ ಸರ್ಕಾರಿ ಅಧಿಕಾರಿಗಳು, ಶಾಸಕರಾಗಿರ್ಬೋದು, ಮಾಜಿ ಅಥವಾ ಪ್ರಸ್ತುತ ಸಚಿವರು ಕೂಡ ಈ ಒಂದು ಯೋಜನೆಗೆ ಅರ್ಹರಾಗಿರೋದಿಲ್ಲ. ನಿಮ್ಮ ಕುಟುಂಬದಲ್ಲಿ ಯಾವುದೇ ಒಬ್ಬ ಹಿರಿಯ ಸರ್ಕಾರಿ ಅಧಿಕಾರಿ ಇದ್ದರೂ ಕೂಡ ನಿಮಗೆ ಕಿಸಾನ್ ಸಮ್ಮಾನ್ ಯೋಜನೆ ಹಣ ಸಿಗೋದಿಲ್ಲ ಎಂದು ಕೂಡ ಇಲ್ಲಿ ತಿಳಿಸಿದ್ದಾರೆ. ಇದೇ ಕುರಿತಂತೆ ನಿವೃತ್ತಿ ಪಿಂಚಣಿದಾರರು ನಿಮ್ಮ ಪಿಂಚಣಿ ಏನಾದರೂ ಹತ್ತು ಸಾವಿರ ಅಥವಾ ಅದಕ್ಕಿಂತ ಹೆಚ್ಚಿಗೆ ಇದ್ದಲ್ಲಿ ಕಿಸಾನ್ ಸಮ್ಮಾನ್ ಯೋಜನೆಯ ಮುಂದಿನ ಕಂತಿಗೆ ಅರ್ಹ ಇರೋದಿಲ್ಲ. ಹೌದು ಫ್ರೆಂಡ್ಸ್, ಇದೇ ಕುರಿತಂತೆ ಆದಾಯ ತೆರಿಗೆಯನ್ನ ಪಾವತಿ ಮಾಡ್ತಾ ಇದ್ರೆ, ನಿಮ್ಮ ಕುಟುಂಬದಲ್ಲಿ ಇನ್ಕಮ್ ಟ್ಯಾಕ್ಸ್ ಏನಾದರೂ ಯಾರಾದರೂ ಪಾವತಿಯನ್ನ ಮಾಡ್ತಾ ಇದ್ರೆ ಅಂತವರು ಕೂಡ ಕಿಸಾನ್ ಸಮ್ಮಾನ್ ಯೋಜನೆಗೆ ಅರ್ಹರಾಗಿರೋದಿಲ್ಲ. ವೃತ್ತಿಪರರು ಅಂದರೆ ವೈದ್ಯರು, ಇಂಜಿನಿಯರ್, ವಕೀಲರು, ಚಾರ್ಟೆಡ್ ಅಕೌಂಟ್ಸ್ ಆಗಿರ್ಬೋದು ಮತ್ತು ವಾಸ್ತುಶಿಲ್ಪಿಗಳು, ಈ ರೀತಿಯಾಗಿ ಹಲವಾರು ಒಂದು ಜನರು ನಿಮ್ಮ ಒಂದು ಕುಟುಂಬಗಳಿದ್ರೆ ಅಂತವರಿಗೆ ಇನ್ನು ಮುಂದೆ ಕಿಸಾನ್ ಸಮ್ಮಾನ್ ಯೋಜನೆಯ ಮುಂದಿನ ಕಂತಿಗೆ ಅರ್ಹರಾಗಿರೋದಿಲ್ಲ ಎಂದು ಇವಾಗ ಕೇಂದ್ರ ಸರ್ಕಾರ ನೀಡ್ತಾ ಇದೆ. ಹೌದು ಫ್ರೆಂಡ್ಸ್, ಇನ್ನು ಇದೇ ಕುರಿತಂತೆ ನೀವೇನಾದರೂ ಅರ್ಹ ರೈತರಾಗಿದ್ದರೆ ನೀವು ಶೀಘ್ರವೇ ಆನ್ಲೈನ್ನಲ್ಲಿ ನಿಮ್ಮ ಹೆಸರನ್ನು ಕೂಡ ಇಲ್ಲಿ ನೋಂದಣಿ ಕೂಡ ಇಲ್ಲಿ ಮಾಡ್ಕೋಬಹುದು. ಹೌದು friends, P M Kisan Samman P M Kisan government dot in ಎನ್ನುವ ಒಂದು ವೆಬ್ಸೈಟ್ಗೆ ನೀವು ಇಲ್ಲಿ ಹೋಗಬೇಕಾಗುತ್ತೆ. ಅಲ್ಲಿ ಹೊಸ ರೈತರ ನೋಂದಣಿ ಎನ್ನುವನ್ನು ಕೂಡ ನೀವು ಆಯ್ಕೆ ಮಾಡಿ ನಿಮ್ಮ ಆಧಾರ್ ಸಂಖ್ಯೆ ಮತ್ತು ಅಗತ್ಯ ಮಾಹಿತಿಗಳನ್ನು ನೀವು ಇಲ್ಲಿ ಹಾಕಬೇಕಾಗುತ್ತೆ. ಇದೇ ಕುರಿತಂತೆ ಬ್ಯಾಂಕ್ ಖಾತೆ ವಿವರಗಳು ಮತ್ತು I F S C ಕೋಡನ್ನು ಸೇರಿಸಿ ಅರ್ಜಿಯ ಒಂದು ಪರಿಶೀಲನೆ ಕೂಡ ನೀವು ಇಲ್ಲಿ ಸಲ್ಲಿಸಬೇಕು. ಇದಾದ ಬಳಿಕ ನೀವೇನಾದರೂ ಅರ್ಹ ರೈತರಾಗಿದ್ದರೆ ನಿಮ್ಮ ಎಲ್ಲ ಒಂದು ಅಗತ್ಯ ಪರಿಶೀಲನೆ ಆದ ಬಳಿಕ ಪಿ ಎಂ ಕಿಸಾನ್ ಸಮ್ಮಾನ್ ಯೋಜನೆ ಹಣವು ಕೂಡ ಮುಂದಿನ ಕಂತು ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ನೀವು ಪಡ್ಕೋಬಹುದು. ಮತ್ತು ಶೀಘ್ರವೇ ನಮ್ಮ ಕೇಂದ್ರ ಸರ್ಕಾರ ಪಿ ಎಂ ಕಿಸಾನ್ ಸಮ್ಮಾನ್ ಯೋಜನೆ ಇಪ್ಪತ್ತೆರಡನೇ ಕಂತನ್ನ ರೈತರ ಬ್ಯಾಂಕ್ ಖಾತೆಗಳಿಗೆ ಕೂಡ ಬಿಡುಗಡೆ ಮಾಡಲಿದೆ. ಗೆಳೆಯರೆ, ಈ ವಿಡಿಯೋ ಹೊತ್ತಿಗೆ ಇಷ್ಟ ಆಯಿತು ಫ್ರೆಂಡ್ಸ್. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಎಲ್ಲ ನಿಮ್ಮ ರೈತ ಬಾಂಧವರಿಗೆ ಮರೆಯದೆ ಶೇರ್ ಮಾಡಿ, ಅವರು ಕೂಡ ಈ ಒಂದು ಮುಖ್ಯವಾದ ಮಾಹಿತಿನ ತಿಳಿಸಿ ಫ್ರೆಂಡ್ಸ್. ಮತ್ತು ಇಂಥದ್ದೇ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ಗೆ ನೀವು ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಕಾಣಿಸುವ ಬೆಲ್ ಬಟನ್ ಕ್ಲಿಕ್ ಮಾಡಿ.